ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾದ ಪತ್ರಕರ್ತರು ಹೌದಾ ಅಲ್ವಾ ಅಂತ ನೋಡಿದ್ರೆ ಆಗಿರೋದಿಲ್ಲ. ಸುಳ್ಳು ಪತ್ರಕರ್ತರು ನೋಡ್ತಾ ಇದೀವಿ, ಜೊಳ್ಳು ಪತ್ರಕರ್ತರು ನೋಡ್ತಾ ಇದೀವಿ, ಬ್ಲಾಕ್ ಮೇಲ್ ಪತ್ರಕರ್ತರು ನೋಡ್ತಾ ಇದೀವಿ, ಅನೇಕ ಕ್ರೈಮ್ಗಳಲ್ಲಿ ಸಿಗಾಕಂತ ಇದ್ದಾರೆ ಪತ್ರಕರ್ತರು. ಇದು ನಮ್ಗೆ ಹೆಮ್ಮೆ ತರುವಂತ ಸಂಗತಿನ. ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಡಾಕ್ಟರ್ BR Ambedkar ಅವರಿಂದ ಹಿಡಿದು ಅಂಥವ್ರು ಈ ಪ್ರೊಫೆಷನ್ ನಡೆಸಿರುವಂಥವ್ರು. ಸುಳ್ಳು ಪತ್ರಕರ್ತರನ್ನ, ಜೊಳ್ಳು ಪತ್ರಕರ್ತರನ್ನ, ಕ್ರಿಮಿನಲ್ ಪತ್ರಕರ್ತರುಗಳನ್ನ ಯಾರು ಸ್ವಚ್ಛ ಮಾಡಬೇಕು? ನಾವೇ ಸ್ವಚ್ಛ ಮಾಡಬೇಕು. ತಾಲೂಕು ಘಟಕಗಳಿರ್ಬೋದು, ಜಿಲ್ಲಾ ಘಟಕಗಳಿರ್ಬೋದು, ಯಾರು ಸಕ್ರಿಯ ಪತ್ರಕರ್ತ ಇದ್ದಾರೆ ಅವರಿಗೆ ಆದ್ಯತೆ ಕೊಡುವಂಥ ಕೆಲಸವನ್ನು ನಾವು ಸಂಘಟನೆ ವತಿಯಿಂದಲೂ ಮಾಡಬೇಕು, ಸರ್ಕಾರದ ಮೂಲಕನೂ ಕೂಡ ನಾವು ಅವರಿಗೆ ಹಕ್ಕೊತ್ತಾಯವನ್ನು ಮಾಡೋಣ. ಆಗ ನಮಗೆ ಇನ್ನೂ ಹೆಚ್ಚು ಈ ಸಂಘಟನೆಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ. ಎದುರುಗಡೆ ಸಿಕ್ಕರೆ ಯಾಕಾರ ಸಿಕ್ಕ ಇವನು ಬ್ಲಾಕ್ ಮೇಲ್ ಪತ್ರಕರ್ತ ಅಂತ ಮನಸ್ಸಲ್ಲಿ ಬಂದ್ಬಿಟ್ರೆ ನೀವು ಇದ್ದು ಸಾರ್ಥಕ ಆಗೋದಿಲ್ಲ. ನಮ್ಮ ಅನೇಕ ಸಂದರ್ಭಗಳಲ್ಲಿ ಯಾವುದೇ ಜಿಲ್ಲೆಗೆ ಹೋಗಲಿ, ತಾಲೂಕಿಗೆ ಹೋಗಲಿ, ಅನೇಕರು ಬರ್ತಾರೆ, ನಾನು ಪತ್ರಕರ್ತ, ನಾನು ಪತ್ರಕರ್ತ ಅಂತ ಹೇಳಿಕೊಂಡು ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ನಿಜವಾದ ಪತ್ರಕರ್ತರು ಹೌದಾ ಅಲ್ವಾ ಅಂತ ನೋಡಿದರೆ ಆಗಿರೋದಿಲ್ಲ. ಆ ಕಾರಣಕ್ಕಾಗಿ ನಾವು ದಯಮಾಡಿ ಪತ್ರಕರ್ತರ ಬಗ್ಗೆ ಹೆಚ್ಚಿನ ಯಾವಾಗಲೂ ಕೂಡ ನಾವು ಅನೇಕ ಸಂದರ್ಭಗಳಲ್ಲಿ ಹೇಳ್ತೀವಿ, ಸುಳ್ಳು ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ, ಜೊಳ್ಳು ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ, ಬ್ಲಾಕ್ ಮೇಲ್ ಪತ್ರಕರ್ತರನ್ನ ನೋಡ್ತಾ ಇದ್ದೀವಿ, ಅನೇಕ ಕ್ರೈಮ್ಗಳಲ್ಲಿ ಸಿಗಾಕಂತ ಇದ್ದಾರೆ ಪತ್ರಕರ್ತರು. ಇದು ನಮ್ಗೆ ಹೆಮ್ಮೆ ತರುವಂಥ ಸಂಗತಿನ. ಯೋಚನೆ ಮಾಡಿ ನೀವು. ಪತ್ರಕರ್ತರ ವೃತ್ತಿ ಅಂದರೆ ನೋಬಲ್ ವೃತ್ತಿ. ಎಷ್ಟು ಮಹಾತ್ಮ ಗಾಂಧೀಜಿಯಿಂದ ಹಿಡಿದು ಡಾಕ್ಟರ್ BR Ambedkar ಅವರಿಂದ ಹಿಡಿದು ಅಂಥವ್ರು ಈ ಪ್ರೊಫೆಷನ್ ನಡೆಸಿರುವಂಥವ್ರು. ಹಾಗಾಗಿ ಪತ್ರಕರ್ತರ ವೃತ್ತಿಯೊಳಗಡೆ ಬಂದಿರುವಂಥ ಸುಳ್ಳು ಪತ್ರಕರ್ತರನ್ನ, ಜೊಳ್ಳು ಪತ್ರಕರ್ತರನ್ನ, ಕ್ರಿಮಿನಲ್ ಪತ್ರಕರ್ತರುಗಳನ್ನ ಯಾರು ಸ್ವಚ್ಛ ಮಾಡಬೇಕು? ನಾವೇ ಸ್ವಚ್ಛ ಮಾಡಬೇಕು. ಬೇರೆ ಇನ್ಯಾರು ಮಾಡ್ಲಿಕ್ಕೆ ಬರೋದಿಲ್ಲ. ಪತ್ರಕರ್ತರು ಸಹವಾಸ ಯಾಕೆ ಅಂತ ಆಚೆ ಹೋಗ್ಬಿಡ್ತಾರೆ. ಹಾಗಾಗಿ ದಯಮಾಡಿ ತಾಲೂಕು ಘಟಕಗಳಿರ್ಬೋದು, ಜಿಲ್ಲಾ ಘಟಕಗಳಿರ್ಬೋದು, ಯಾರು ಸಕ್ರಿಯ ಪತ್ರಕರ್ತ ಇದ್ದಾರೆ ಅವರಿಗೆ ಆದ್ಯತೆ ಕೊಡುವಂಥ ಕೆಲಸವನ್ನು ನಾವು ಸಂಘಟನೆ ವತಿಯಿಂದಲೂ ಮಾಡಬೇಕು, ಸರ್ಕಾರದ ಮೂಲಕನೂ ಕೂಡ ನಾವು ಅವರಿಗೆ ಹಕ್ಕೊತ್ತಾಯವನ್ನು ಮಾಡೋಣ. ಆಗ ನಮಗೆ ಇನ್ನೂ ಹೆಚ್ಚು ಈ ಸಂಘಟನೆಗೆ ಬಲ ಬರುತ್ತೆ, ಶಕ್ತಿ ಬರುತ್ತೆ, ನಿಮ್ಮನ್ನು ನೋಡುವ ರೀತಿ ಚೇಂಜ್ ಆಗುತ್ತೆ ಅಂತೇಳಿ ಹೇಳ್ತಾ, ಬಹುಶಃ ನಿಮ್ಗೆ ಯಾರಿಗೆ ಏನು ಹೇಳದೇ ಇರ್ಬೋದು, ಎದುರುಗಡೆ ಸಿಕ್ಕಾಗ ಹತ್ತಾರು ಬಾರಿ ನೋಡ್ತಾರೆ. ನಿಮ್ಗೆ ಎದುರುಗಡೆ ಸಿಕ್ಕರೆ ಯಾಕಾರ ಸಿಕ್ಕ ಇವನು ಬ್ಲಾಕ್ ಮೇಲ್ ಪತ್ರಕರ್ತ ಅಂತ ಮನಸ್ಸಲ್ಲಿ ಬಂದ್ಬಿಟ್ರೆ ನೀವು ಇದ್ದು ಸಾರ್ಥಕ ಆಗೋದಿಲ್ಲ.